ಮನಸ್ಸು ಅಂದ್ರೇನು? ನಮ್ಮ ತಲೆಯಲ್ಲಿ ಸದಾ ಓಡ್ತಾ ಇರೋ ಆಲೋಚನೆಗಳು, ನಮ್ಮ ಭಾವನೆಗಳ ಏರಿಳಿತ, ಆಮೇಲೆ ನಾನು, ನನ್ನದು ಅನ್ನೋ ಅಹಂಕಾರ, ಇದನ್ನೆಲ್ಲ ಮೀರಿ ನಿಲ್ಲೋದು. ಅಕ್ಕ ಹೇಳೋ ಸ್ಥಿತಿ ಅದಕ್ಕಿಂತಲೂ ಮೀರಿದ್ದು. ಅಲ್ಲಿ ಮನಸ್ಸಿನ ಹಿಡಿತವೇ ಇರೋದಿಲ್ಲ. ಆಲೋಚನೆಗಳು ಬರ್ಬೋದು, ಹೋಗ್ಬೋದು, ಆದರೆ ಅದಕ್ಕೆ ಅಂಟುಕೊಳ್ಳೋದಿಲ್ಲ. Just a witness state. ಈಗ ಮಾವಿನ ಹಣ್ಣಿನ ರುಚಿ, ಅದನ್ನ ಅನುಭವಿಸಿದ ವ್ಯಕ್ತಿಗೆ ನೀವು ಎಷ್ಟು ವರ್ಣಿಸಿದ್ರೂ ಆ ನಿಜವಾದ ರುಚಿಯ ಅನುಭವ ಕೊಡಕ್ಕಾಗತ್ತಾ?
ಇಲ್ಲ, ಸಾಧ್ಯವಿಲ್ಲ.
ಹಾಗೇನೆ ಈ ಆಧ್ಯಾತ್ಮಿಕ ಅನುಭವ ಕೂಡ ತರ್ಕದ ಎಲ್ಲೆಯನ್ನ ದಾಟಿದ್ದು ಅನುಭವಿಸಿದವರಿಗೆ ಗೊತ್ತು. ನಮ್ಮೆಲ್ಲರ ಆಳದಲ್ಲಿ ಒಂದು ಬದಲಾಗದ, ಶಾಂತವಾದ, ಎಲ್ಲದರ ಜೊತೆ ಒಂದಾಗಿರೋ ಒಂದು ಸತ್ಯ ಇದೆ ಅನ್ನೋದನ್ನೇ ಇದು ತೋರಿಸುತ್ತೆ.
ಎಲ್ರಿಗೂ ನಮಸ್ಕಾರ. Simple samvaada Kannada ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆ ಸ್ವಾಗತ.
ನಮಸ್ಕಾರ. ನಮ್ಮ ವಚನ ವೈಭವ ಸರಣಿಗೆ ನಿಮ್ಮೆಲ್ಲರನ್ನು ಮತ್ತೆ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೀವಿ.
ಹೌದು, ಈ ಸರಣಿಯಲ್ಲಿ ನಿಮಗೆ ಗೊತ್ತಿರೋ ಹಾಗೆ kannada ವಚನ ಸಾಹಿತ್ಯದ ಕೆಲವು ಶ್ರೇಷ್ಠ ವಚನಗಳನ್ನ ತಗೊಂಡು ಅವುಗಳ ಅರ್ಥವನ್ನ, ಆಳವನ್ನ ಆದಷ್ಟು ಸರಳವಾಗಿ ಮಾತಾಡ್ತಾ ಇದೀವಿ.
ಇಂದು ನಾವು ಅಕ್ಕಮಹಾದೇವಿ, ಆ ಶ್ರೇಷ್ಠ ವಚನಕಾರ್ತಿಯ ಒಂದು ತುಂಬಾನೇ ಆಳವಾದ ಅನುಭವ ತುಂಬಿದ ವಚನವನ್ನ ಚರ್ಚೆ ಮಾಡೋಣ ಅಂತ ಇದ್ದೀವಿ. ಆ ವಚನ ಹೀಗಿದೆ: ತನುವ ಮೀರಿತ್ತು, ಮನವ ಮೀರಿತ್ತು, ಘನವ ಮೀರಿತ್ತು, ಅಲ್ಲಿಂದತ್ತ ಭಾವುಕರಿಲ್ಲವಾಗಿ ತಾರ್ಕಣಿಯಿಲ್ಲ, ಚೆನ್ನಮಲ್ಲಿಕಾರ್ಜುನನ ಬೆರಸಲಿಲ್ಲದ ನಿಜತತ್ವವು.
ಕೇಳಲಿಕ್ಕೆ ಎಷ್ಟು ಗಹನವಾಗಿದೆ ಅಲ್ವಾ? ಇದರ ಅರ್ಥ, ಇದರ ಅನುಭವ, ಅದನ್ನ ಸ್ವಲ್ಪ ಸರಳವಾಗಿ ಮೇಬಿ ಒಂದಿಷ್ಟು ಉದಾಹರಣೆಗಳೊಂದಿಗೆ ತಿಳಿಯೋಣ.
ಖಂಡಿತ ಪ್ರಯತ್ನಿಸೋಣ. ಬೇಸಿಕ್ಲಿ ಈ ವಚನದ ಒಂದು ಮುಖ್ಯವಾದ ಆಶಯ ಏನು ಅಂದ್ರೆ, ಇದು ಅಧ್ಯಾತ್ಮ ಸಾಧನೆಯ ಒಂದು ತುಂಬಾ ಉನ್ನತವಾದ ಸ್ಥಿತಿಯನ್ನು ಹೇಳುತ್ತೆ. ಅಂದ್ರೆ ನಮ್ಮ ಸಾಮಾನ್ಯ ಅರಿವಿದೆಲ್ಲ, ದೇಹ, ಮನಸ್ಸು, ಆಮೇಲೆ ಈ ಹೊರಗಿನ ಪ್ರಪಂಚದ ರೂಪಗಳು, ಇವೆಲ್ಲದರ ಎಲ್ಲೆಯನ್ನ ದಾಟಿ ಹೋದ ಒಂದು ಅನುಭವ, ಎಲ್ಲವೂ ಒಂದೇ ಅನ್ನೋ ಒಂದು ಅರಿವು.
ಸರಿ, ಮೊದಲನೇ ಸಾಲಿಂದ ಶುರು ಮಾಡೋಣವೇ? ತನುವ ಮೀರಿತು, ದೇಹವನ್ನ ಮೀರಿತು.
ಹೌದು, ತನು ಅಂದ್ರೆ ದೇಹ. ಅಂದ್ರೆ ನಾನು ಈ ದೇಹ ಅನ್ನೋ ಒಂದು ಗುರುತಿಸುವಿಕೆ ಇರುತ್ತಲ್ಲ ನಮಗೆ ಸದಾ, ಆ ಭಾವನೆಯಿಂದ ಪೂರ್ತಿಯಾಗಿ ಆಚೆ ಬರೋದು, ದೇಹದ ಅರಿವನ್ನೇ ಮೀರಿದ ಸ್ಥಿತಿ.
ಹ್ಮ್ ಹ್ಮ್ ಇದಕ್ಕೆ ದಿನನಿತ್ಯದ ಜೀವನದಲ್ಲಿ ಏನಾದ್ರೂ ಉದಾಹರಣೆ ಇದೆಯಾ? ಅಂದ್ರೆ ಸ್ವಲ್ಪ ಅರ್ಥ ಆಗ್ಲಿಕ್ಕೆ.
ಖಂಡಿತ. ಅಂದ್ರೆ ಈಗ ನೋಡಿ, ಒಬ್ರು ಒಳ್ಳೆ ಸಂಗೀತಗಾರರು, ಅವರು ಪೂರ್ತಿ ಮುಳುಗಿ ಹೋಗಿ ವಾದ್ಯ ನುಡಿಸ್ತಾ ಇರ್ತಾರೆ.
ಸರಿ.
ಆವಾಗ ಅವ್ರಿಗೆ ತಮ್ಮ ದೇಹದ ನೋವಾಗ್ಲಿ, ಆಯಾಸವಾಗ್ಲಿ, ಹಸಿವು ಕೂಡ ನೆನಪಿರಲ್ಲ ಗೊತ್ತಾ?
ಹೌದು, ಗಮನಿಸಿದ್ದೀನಿ.
ಆ ಪ್ರಜ್ಞೆ ಆ ಕ್ಷಣದಲ್ಲಿ ದೇಹದ ಆಚೆ ಹೋದ ಹಾಗಿರುತ್ತೆ. ಅಕ್ಕನ ಸ್ಥಿತಿ ಇದಕ್ಕಿಂತ ಎಷ್ಟೋ ಪಾಲು ಆಳವಾದದ್ದು. ಅಂದ್ರೆ ಆ ದೇಹದ ಜೊತೆಗಿನ ಐಡೆಂಟಿಫಿಕೇಶನಿಂದ ಕಂಪ್ಲೀಟ್ ಬಿಡುಗಡೆ.
ಅರ್ಥ ಆಯ್ತು. ಆಮೇಲೆ ಮನವ ಮೀರಿತು ಅಂತಾರೆ, ಇದು ಹೇಗೆ?
ಮನಸ್ಸು ಅಂದ್ರೇನು? ನಮ್ಮ ತಲೆಯಲ್ಲಿ ಸದಾ ಓಡ್ತಾ ಇರೋ ಆಲೋಚನೆಗಳು, ನಮ್ಮ ಭಾವನೆಗಳ ಏರಿಳಿತ, ಆಮೇಲೆ ನಾನು, ನನ್ನದು ಅನ್ನೋ ಅಹಂಕಾರ, ಇದೆಲ್ಲ ಮನಸ್ಸಿನ ವ್ಯಾಪ್ತಿಗೆ ಬರುತ್ತೆ.
ಹೌದು,
ಇದನ್ನೆಲ್ಲ ಮೀರಿ ನಿಲ್ಲೋದು. ನಾವು ಧ್ಯಾನದಲ್ಲಿ ಕೆಲವೊಮ್ಮೆ ಅನುಭವಿಸ್ತೀವಲ್ಲ, ಮನಸ್ಸು ಸ್ವಲ್ಪ ಹೊತ್ತು ಶಾಂತ ಆಗುತ್ತೆ.
ಹೌದು.
ಅಕ್ಕ ಹೇಳೋ ಸ್ಥಿತಿ ಅದಕ್ಕಿಂತಲೂ ಮೀರಿದ್ದು. ಅಲ್ಲಿ ಮನಸ್ಸಿನ ಹಿಡಿತವೇ ಇರೋದಿಲ್ಲ. ಆಲೋಚನೆಗಳು ಬರ್ಬೋದು, ಹೋಗ್ಬೋದು, ಆದರೆ ಅದಕ್ಕೆ ಅಂಟುಕೊಳ್ಳೋದಿಲ್ಲ. Just a witness state.
Okay, ದೇಹ, ಮನಸ್ಸು, ಆಮೇಲೆ ಘನವ ಮೀರಿತು. ಇಲ್ಲಿ ಘನ ಅಂದ್ರೇನು?
ಘನ ಅಂದ್ರೆ ಗಟ್ಟಿತನ, ಒಂದು ಆಕಾರ, ಒಂದು ರೂಪ. ಈ ಭೌತಿಕ ಜಗತ್ತಿದೆಯಲ್ಲ, ಅದೆಲ್ಲ ಘನರೂಪದಲ್ಲಿ ಕಾಣುತ್ತೆ ನಮಗೆ. ಅಥವಾ ದೇವರನ್ನೇ ನಾವು ಒಂದು ನಿರ್ದಿಷ್ಟ ರೂಪದಲ್ಲಿ ಕಲ್ಪಿಸ್ಕೊಳ್ತೀವಿ. ಈ ಸ್ಥಿತಿಯಲ್ಲಿ ಆ ಎಲ್ಲ ರೂಪಗಳ, ಆಕಾರಗಳ, ಕಲ್ಪನೆಗಳ ಆಚೆ ಹೋಗೋದು.
ಇದಕ್ಕೆ ಹೇಗೆ ಉದಾಹರಣೆ ಕೊಡ್ಬೋದು?
ಒಂದು, ಹೀಗೆ ಯೋಚಿಸಿ, ಸಮುದ್ರದ ದಡದಲ್ಲಿ ನಿಂತಿದ್ದೀವಿ. ಮೊದಲು ನಮಗೆ ಅಲೆಗಳೂ ಕಾಣಿಸುತ್ತೆ.
ಹೌದು.
ಅಲೆಗಳು ಒಂದು ರೂಪ, ಒಂದು ಘನವಸ್ತು ಥರ. ಸ್ವಲ್ಪ ಹೊತ್ತು ನೋಡಿದ ಮೇಲೆ ಗೊತ್ತಾಗುತ್ತೆ ಈ ಅಲೆಗಳು ನೀರಿಂದಾನೇ ಆಗಿರೋದು ಅಂತ.
ಸರಿ.
ಆಮೇಲೆ ಇನ್ನೂ ಆಳವಾಗಿ ನೋಡಿದ್ರೆ ಇಡೀ ಸಮುದ್ರವೇ ನೀರು. ಅಲೆ ಅನ್ನೋದು ಬರೀ ನೀರಿನ ಒಂದು ತೋರಿಕೆ ಅಂತ ಅರ್ಥ ಆಗುತ್ತೆ ಅಲ್ವಾ?
ಹೌದು ಹೌದು.
ಹಾಗೆ ಆ ರೂಪದ ಆಚೆಗಿನ ಸತ್ಯವನ್ನ, ಆ ಸಾರವನ್ನ ಅರಿಯೋದು, ಆ ರೂಪದ ಕಲ್ಪನೆಯಿಂದ ಪಾರಾಗೋದು.
ತುಂಬ ಚೆನ್ನಾಗಿ ಹೇಳ್ರಿ. ಮುಂದಿನ ಸಾಲು, ಅಲ್ಲಿಂದತ್ತ ಭಾವುಕರಿಲ್ಲವಾಗಿ. ಇದರ ಅರ್ಥ ಭಾವನೆಗಳೇ ಇರಲ್ವಾ?
ಭಾವನೆಗಳೇ ಇರಲ್ಲ ಅಂತಲ್ಲ, ಭಾವುಕರೂ ಇಲ್ಲ. ಅಂದ್ರೆ ಆ ಭಾವನೆಗಳಿಗೆ ಸಿಲುಕಿ ಅದರಿಂದ ತೊಳಲಾಡುವ ವ್ಯಕ್ತಿ ಇಲ್ಲ. ಲೌಕಿಕವಾದ ಸುಖ, ದುಃಖ, ಕೋಪ, ಭಯ ಈ ಭಾವನೆಗಳ ಸೆಳೆತಕ್ಕೆ ಒಳಗಾಗುವ ಸ್ಥಿತಿ ಇರೋದಿಲ್ಲ. ಭಾವನೆಗಳು ಬರಬಹುದು, ಆದರೆ ಅವುಗಳಿಗೆ ಅಂಟಿಕೊಳ್ಳದೆ, ಅವು ನಮ್ಮನ್ನ ನಿಯಂತ್ರಿಸದೇ ಇರೋ ಸ್ಥಿತಿ. ಈಗ ನಾವೊಂದು ನಾಟಕ ನೋಡ್ತಾ ಇದೀವಿ ಅನ್ಕೊಳ್ಳಿ.
ಸರಿ.
ಅಲ್ಲಿ ಪಾತ್ರಗಳು ಅಳಬಹುದು, ನಗುಬಹುದು, ನಮಗೂ ಕೆಲವೊಮ್ಮೆ ಕಣ್ಣೀರು ಬರಬಹುದು, ನಗು ಬರಬಹುದು. ಆದರೆ ಅದು ನಾಟಕ, ಅದು ನಮ್ಮ ನಿಜವಾದ ಬದುಕಲ್ಲ ಅನ್ನೋ ಅರಿವು ಬ್ಯಾಕ್ಗ್ರೌಂಡಲ್ಲಿರುತ್ತೆ ಅಲ್ವಾ?
ಖಂಡಿತವಾಗಿಯೂ ಇರುತ್ತೆ.
ಅದೇ ರೀತಿ ಆ ಸ್ಥಿತಿಯಲ್ಲಿ ಭಾವನೆಗಳು ಬಂದರೂ ಅದರಿಂದ ಪ್ರಭಾವಿತರಾಗದೆ ಅದಕ್ಕೆ ಅಂಟಿಕೊಳ್ಳದೆ ಇರಲು ಸಾಧ್ಯವಾಗುತ್ತೆ.
ಹಾಗಾದ್ರೆ ತಾರ್ಕಣೆ ಇಲ್ಲ ಅಂದ್ರ ತರ್ಕಕ್ಕೆ ನಿಲುಕದ್ದು ಅಂತನಾ?
ಎಕ್ಸಾಕ್ಟ್ಲಿ, ಖಚಿತವಾಗಿ. ಆ ಅನುಭವ ಇದೆಯಲ್ಲ, ಅದನ್ನ ನಮ್ಮ ಬುದ್ಧಿ, ನಮ್ಮ ಲಾಜಿಕ್, ನಮ್ಮ ಮಾತುಗಳಿಂದ ಪೂರ್ತಿಯಾಗಿ ಹಿಡಿದಿಡೋಕಾಗಲ್ಲ, ಅಳೆಯೋಕೂ ಆಗಲ್ಲ.
ಯಾಕೆ?
ಅದು ಡೈರೆಕ್ಟ್ ಎಕ್ಸ್ಪೀರಿಯನ್ಸ್, ಸ್ವಂತ ಅನುಭವ. ಈಗ ಮಾವಿನ ಹಣ್ಣಿನ ರುಚಿ, ಅದನ್ನ ಅನುಭವಿಸಿದ ವ್ಯಕ್ತಿಗೆ ನೀವು ಎಷ್ಟು ವರ್ಣಿಸಿದ್ರೂ ಆ ನಿಜವಾದ ರುಚಿಯ ಅನುಭವ ಕೊಡಕ್ಕಾಗತ್ತಾ?
ಇಲ್ಲ, ಸಾಧ್ಯವಿಲ್ಲ.
ಹಾಗೇನೆ ಈ ಆಧ್ಯಾತ್ಮಿಕ ಅನುಭವ ಕೂಡ ತರ್ಕದ ಎಲ್ಲೆಯನ್ನ ದಾಟಿದ್ದು ಅನುಭವಿಸಿದವರಿಗೆ ಗೊತ್ತು.
ನಿಜ. ಈಗ ಕೊನೆಯ ಸಾಲು, ಇದು ತುಂಬಾನೇ ಗಹನ ಅನ್ಸುತ್ತೆ. ಚೆನ್ನಮಲ್ಲಿಕಾರ್ಜುನಯ್ಯನ ಬೆರಸಲಿಲ್ಲದ ನಿಜತತ್ವವು. ಇಲ್ಲಿ ಬೆರಸಲಿಲ್ಲದ ಅಂದ್ರೆ ಕೂಡಿಕೊಳ್ಳದ್ದು, ಅನ್ಮಾರ್ಜ್ಡ್ ಅಂತ ಯಾಕೆ ಹೇಳಿದ್ದಾರೆ? ದೇವರಲ್ಲಿ ಒಂದಾಗೋದೇ ಗುರಿ ಅಂದ್ಮೇಲೆ.
ನೋಡಿ, ಚೆನ್ನಮಲ್ಲಿಕಾರ್ಜುನ ಅಂದೇ ಅಕ್ಕನ ಪಾಲಿಗೆ ಪರಮಸತ್ಯ, the ultimate reality.
ಹೌದು.
ಬೆರಸಲಿಲ್ಲದ ಯಾಕೆ ಅಂದ್ರೆ ಆ ಅಂತಿಮ ಸ್ಥಿತಿಯಲ್ಲಿ ಎರಡು ಅನ್ನೋದು ಇರೋದೇ ಇಲ್ಲ.
ಒಂದಾಗ್ಲಿಕ್ಕೆ, ಬೆರೆಯಲಿಕ್ಕೆ ಎರಡು ಬೇರೆ ಬೇರೆ ವಸ್ತುಗಳಿರ್ಬೇಕಲ್ಲ. ಇಲ್ಲಿ ಆ ಬೇರೆ ಅನ್ನೋ ಭಾವನೆಯೇ ಇಲ್ಲ. ಅಲ್ಲಿ ಅರಿವಾಗೋದೇ ಮೂಲಭೂತವಾದ ಏಕತೆ, ಎಲ್ಲವೂ ಒಂದೇ ಅಂತ.
ಅಂದ್ರೆ ನಾವು ಯಾವತ್ತೂ ಆ ಪರಮಸತ್ಯದಿಂದ ಬೇರೆಯಾಗಿರ್ಲಿಲ್ಲ ಅನ್ನೋ ಅರಿವು ಮೂಡೋದಾ?
ನಿಖರವಾಗಿ ಅದೇ ಪಾಯಿಂಟ್. ನಾವು ಹೇಳ್ತೀರಿ ನೀರಿನ ಹನಿ ಹೋಗಿ ಸಾಗರದಲ್ಲಿ ಬೆರೆಯಿತು ಅಂತ. ಆದರೆ ಆಳವಾಗಿ ನೋಡಿದ್ರೆ ಆ ಹನಿ ಮೊದಲಿಂದಲೂ ಸಾಗರದ ಒಂದು ಭಾಗವೇ ಆಗಿತ್ತು. ಅದು ತನ್ನನ್ನ ತಾನು ಬೇರೆ ಅನ್ಕೊಂಡಿತ್ತು ಅಷ್ಟೇ. ನೀರಿನಲ್ಲಿ ಒದ್ದೆತನ ಬೆರೆಯುತ್ತಾ? ಇಲ್ಲ ತಾನೇ? ಅದು ನೀರಿನ ಸಹಜ ಗುಣ. ಹಾಗನೇ ಅಕ್ಕನ ನಿಜ ತತ್ವ, ಆ ಅಂತಿಮ ಅರಿವು, ಅದು ಚೆನ್ನಮಲ್ಲಿಕಾರ್ಜುನನಿಂದ ಯಾವತ್ತೂ ಬೇರೆಯಾಗಿರ್ಲಿಲ್ಲ. ಅದು ಅದೇ ಆಗಿತ್ತು. ಆದ್ರಿಂದ ಬೆರೆಯುವ ಪ್ರಶ್ನೆಯೇ ಇಲ್ಲ. ಇದು ನಾನು ಮತ್ತು ದೇವರು ಅನ್ನೋ ಡುವಾಲಿಟಿಯನ್ನ ಪೂರ್ತಿಯಾಗಿ ಮೀರಿದ ಸ್ಥಿತಿ.
ಹಾಗಾದ್ರೆ ಈ ವಚನದಿಂದ ನಾವೇನ್ ಕಲಿಬಹುದು? ನಮ್ಮ ದಿನನಿತ್ಯದ ಜೀವನಕ್ಕೇನಾದ್ರೂ ಕನೆಕ್ಷನ್ ಇದೆಯಾ?
ಖಂಡಿತ ಇದೆ. ಬೇಸಿಕಲಿ ಈ ವಚನ ನಮ್ಗೆ ನೆನ್ಪಿಸ್ತೆ, ನಾವು ಸಾಮಾನ್ಯವಾಗಿ ನಾನು ಅಂತ ಅಂದ್ಕೊಳ್ಳೋ ನಮ್ಮ ದೇಹ, ಮನಸ್ಸು, ಭಾವನೆಗಳು, ನಾವು ಹಾಕ್ಕೊಂಡಿರೋ ಪಾತ್ರಗಳು, ಇವೆಲ್ಲದರ ಆಚೆಗೆ ನಮ್ಮ ನಿಜವಾದ ಸ್ವರೂಪ ಇದೆ ಅಂತ. ನಮ್ಮೆಲ್ಲರ ಆಳದಲ್ಲಿ ಒಂದು ಬದಲಾಗದ, ಶಾಂತವಾದ, ಎಲ್ಲದರ ಜೊತೆ ಒಂದಾಗಿರೋ ಒಂದು ಸತ್ಯ ಇದೆ ಅನ್ನೋದನ್ನೇ ಇದು ತೋರಿಸುತ್ತೆ.
ಇದು ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಳೋಕೆ ಒಂದು ದಾರಿ ಮಾಡಿಕೊಡುತ್ತಲ್ವಾ? ನಾವ್ ಯಾರು? ಬರೀ ದೇಹನ, ಈ ಆಲೋಚನೆಗಳ ಮೊತ್ತಾನ, ಅಥವಾ ಇದನ್ನೆಲ್ಲ ಮೀರಿ ಇನ್ನೇನು ಇದೆಯಾ ನಮ್ಮಲ್ಲಿ?
ಖಂಡಿತ. ಆ ಆತ್ಮಾವಲೋಕನಕ್ಕೆ ಈ ವಚನ ಒಂದು ದಿಕ್ಸೂಚಿ ಥರ. ಅಕ್ಕನ ಮಾತುಗಳು ಏನೋ ಅವು ಯಾವಾಗ್ಲೂ ಚಿಂತನೆಗೆ ಹಚ್ಚುತ್ತವೆ.
ನಿಜ ನಿಜ. ಹಾಗಾದ್ರೆ ಕೇಳುಗರು ಕೂಡ ಈ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಲಿಕ್ಕೆ ಅವ್ರಿಗೊಂದು ಪ್ರಶ್ನೆಯನ್ನ ಕೊಟ್ಟೋಗೋಣವೇ? ನಾನು ಈ ದೇಹ, ಮನಸ್ಸು, ನನ್ನ ಭಾವನೆಗಳು ಮತ್ತು ನನ್ನೆಲ್ಲ ಕಲ್ಪನೆಗಳನ್ನು ಮೀರಿದ ಆ ನಾನು ಯಾರು?
ಆಳವಾದ ಪ್ರಶ್ನೆ, ಖಂಡಿತ ಚಿಂತನೆ ಮಾಡಬೇಕಾದ ವಿಷಯ. ಸರಿ, ಈ ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದ ಎಲ್ಲ ಕೇಳುಗರಿಗೂ ಧನ್ಯವಾದಗಳು.
ಹೌದು, ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಈ ಮಾತುಕತೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ simple samvaada kannada ಯೂಟ್ಯೂಬ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರೊಂದಿಗೆ, ಬಂಧುಗಳೊಂದಿಗೆ ಹಂಚಿಕೊಳ್ಳಿ.
ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.